ನಮಸ್ಕಾರ. ನಮಗೆಲ್ಲ ಕನಸದವ್ರಿ. ನಮ್ಮ ಕನಸು ಹೆಂಗಿರಬೇಕು? ನಮ್ಮ ಕನಸು ಹೆಂಗಿರ್ಬೇಕಂದ್ರೆ ಭಾಳ ಅದ್ಭುತವಾಗಿರ್ಬೇಕು ಕನಸು. ನೋಡ್ರಿ, ನಾವು ಮುಂದಿನ ಬದುಕು ಹಿಂಗಿರ್ಬೇಕು ಅಂತೇಳಿ ನಾವು ಎಲ್ಲರೂ ಆಸೆ ಪಡ್ತೀವಿ. ನಾವು ಎಂಥ ಆಸೆಗಳನ್ನು ಪಡ್ಬೇಕನ್ನೋದನ್ನು ಕೂಡ ಮುಖ್ಯ ಆಗ್ತದೆ. ಆ ಎಂಥ ಆಸೆಗಳು ಪಡ್ಬೇಕಂದ್ರೆ, ಒಂದಿನ ಒಬ್ಬ ಶ್ರೀಮಂತ ದುಬಾರಿ ಕಾರಿನಲ್ಲಿ ಬರ್ತಾನೆ. ಬಂದು ತನ್ನ ಕಾರಿನಿಂದ ಇಳಿತಾನೆ ದೇವಸ್ಥಾನದ ಹತ್ರ. ದೇವಸ್ಥಾನದ ಹತ್ರ ಇಳಿದಂಥ ಸಂದರ್ಭದಲ್ಲಿ ಅಲ್ಲಿ ಒಬ್ಬ ಬಡಬಾಲಕ ನಿಂತಿರ್ತಾನೆ. ಆ ಬಡಬಾಲಕ ಆ ಇಳಿತಿರೋ ಕಾರಿನ ಶ್ರೀಮಂತನನ್ನು ನೋಡ್ತಾನೆ. ನೋಡಿದ ಜೊತೆಗೆ ಆ ಕಾರನ್ನು ಗಮನಿಸ್ತಾನೆ. ಆ ಕಾರು ದುಬಾರಿ ಕಾರು, ನೋಡಲಿಕ್ಕೆ ತುಂಬ ಆಕರ್ಷಕವಾಗಿರ್ತದೆ. ಅಂಥ ಕಾರನ್ನು ಅವನು ತುಂಬ ಕುತೂಹಲದಿಂದ ನೋಡ್ತಾ ಇರ್ತಾನೆ ಆ ಬಾಲಕ. ಆ ಬಾಲಕನ ನೋಡ್ತಾ ಇರಬೇಕಾದ್ರೆ ಶ್ರೀಮಂತನ ಕಣ್ಣಿಗೆ ಆ ಬಾಲಕ ಬೀಳ್ತಾನೆ. ಶ್ರೀಮಂತನಿಗೆ ಒಂದು ಕುತೂಹಲ ಆಗ್ತದೆ, ಮಾತಾಡಿಸ್ಬೇಕನ್ನೋ ಒಂದು ಆಸೆ ಆಗ್ತದೆ. ಆಗಿ ಆ ಶ್ರೀಮಂತ ಆ ಬಾಲಕನ ಹತ್ರ ಹೋಗಿ ಮಾತಾಡಿಸ್ತಾನೆ. ಕಾರ್ ಹೆಂಗದಪ್ಪ, ಚಲೋ ಅದ್ರಿ. ಹುಡುಗ ಹೇಳ್ತಾನೆ, ಚಲೋ ಆದ್ರಿ, ಭಾರಿ ಮಸ್ತ್ ಕಾರು. ಆಗ ಆ ಶ್ರೀಮಂತ ಅಂತಾನ, ಇದು ನನ್ನ ಅಣ್ಣ ನನಗೆ ಕೊಡುಗೆಯಾಗಿ ಕೊಟ್ಟಿದ್ದು. ಆವಾಗ ಆ ಬಾಲಕನಿಗೆ ತುಂಬ ಖುಷಿ ಆಯ್ತು ರೀ. ಈಗ ನಿನ್ನ ತಲೆಗೆ ಏನು ವಿಚಾರ ಓಡಕತ್ತ ಅಂತ ನಾ ಹೇಳಿ ಅಂತ ಕೇಳ್ತಾನೆ ಶ್ರೀಮಂತ ಬಾಲಕನಿಗೆ. ಆಗ ಬಾಲಕ ಕೇಳ್ತಾನೆ, ಹೇಳ್ರಿ ನೋಡೋಣ ಅಂತ. ನಿನಗೂ ಇಂಥ ಕಾರ್ ಬೇಕಂತ ಆಸೆ ಪಡ್ತಿಲ್ಲ ಅಂತ. ಆಗ ಆ ಬಾಲಕ ಹೇಳ್ತಾನೆ, ಇಲ್ರಿ, ನಾನು ಇಂಥ ಕಾರ್ ಬೇಕಂತ ಆಸೆ ಪಡಲ್ಲ, ನಾನು ನಿಮ್ಮ ಅಣ್ಣನಂಗೆ ಆಗ್ಬೇಕಂತ ಆಸೆ ಪಡ್ತೀನಿ. ನನ್ನ ತಮ್ಮನಿಗೆ, ನನ್ನ ತಂಗಿಗೆ ಇಂಥ ಕಾರುಗಳನ್ನು ಕೊಡುಗೆಯಾಗಿ ನೀಡುವ ಕನಸು ನಾ ಕಾಣಕತ್ತೀನಿ ಅಂತ ಆ ಬಾಲಕ ಹೇಳ್ತಾನಂತ. ಈ ರೀತಿಯಾಗಿ ಆ ಬಾಲಕನ ಕನಸು ನೋಡ್ರಿ, ಬಾಲಕನ ಕನಸು ಅತಿ ಎತ್ತರದಲ್ಲಿದೆ. ಶ್ರೀಮಂತನ ಅಂದಾಜು ಸಾಮಾನ್ಯವಾಗಿದೆ, ಸಾಮಾನ್ಯ ಅಂದಾಜು ಮಾಡ್ತಾನಂತ ಶ್ರೀಮಂತ. ಆದರೆ ಬಾಲಕನ ಕನಸು ನೋಡಿ, ಅವನು ಬಡವನಾದರೂ ಕೂಡ ತಾನು ತನ್ನ ತಮ್ಮನಿಗೆ ತಂಗಿ ಅಲ್ಲಿ ಒಂದು ಪ್ರೀತಿ, ಒಂದು ಕಾಳಜಿ ಅವರ ತಮ್ಮ ತಂಗಿ ಮೇಲೆ. ತಾನು ಅನುಭವಿಸ್ಬೇಕನ್ನೋದಲ್ಲ, ತನ್ನ ಅವರ ಅದರಲ್ಲಿ ಅವನಿಗೆ ಖುಷಿ. ಈ ರೀತಿಯಾದ ಒಂದು ಮನೋಭಾವ ನಮ್ಮಲ್ಲಿ ಕೂಡ ಇರಬೇಕು. ನಮ್ಮ ಕನಸುಗಳು ಕೂಡ ಉನ್ನತ ಮಟ್ಟದಲ್ಲಾಗಿರ್ಬೇಕು ಆ ಬಾಲಕನಂತೆ.
ನೋಡ್ರಿ, ಕನಸು ಕಾಣೋದಾದ್ರೆ ದೊಡ್ಡದೇ ಕಾಣಬೇಕಂತ, ಸಣ್ಣ ಸಣ್ಣ ಕನಸು ಕಾಣೋದು ಬೇಡ. ಆದ್ರೆ ಸ್ವಲ್ಪ ನಮ್ಮ ಸಾಮರ್ಥ್ಯಕ್ಕೆ ನಿಲ್ಕುವಂಥ ಕನಸುಗಳು ಕಾಣಬೇಕು. ಆ ಸಾಮರ್ಥ್ಯ ಚೂರು ಎತ್ತರ ಇರಲಿ, ಅದಕ್ಕೆ ಅಷ್ಟು ದೊಡ್ಡ ಕನಸುಗಳನ್ನು ನಾವು ಕಾಣೋಣ. ಆ ಕನಸಿನ ನನಸಾಗಿಸಿಕೊಳ್ಳುವಂಥ ಪ್ರಯತ್ನದಲ್ಲಿ ನಾವು ಸದಾ ತೊಡಗಿಸ್ಕೊಂಡಿರೋಣ. ಇದರಿಂದ ಏನಾಗ್ತದಂದ್ರೆ ನಾವು ಬಹಳಷ್ಟು ಪ್ರಗತಿ ಹೊಂದಲಿಕ್ಕೆ ಸಾಧ್ಯ ಇದೆ ಜೀವನದಲ್ಲಿ. ಕನಸು ಮುಖ್ಯ, ಮನುಷ್ಯನಿಗೆ ಕನಸು ಮುಖ್ಯ. ಅದು ಇಂಥ ಉತ್ತಮವಾದ ಕನಸುಗಳು ಬಹಳ ಮುಖ್ಯ. ಕನಸುಗಳು ಬರೇ ಭಾಳಷ್ಟು ಅದಾವ ಅದ್ರೊಳಗೆ. ಅದ್ರಾಗ ಉಪಯೋಗ ಇಲ್ಲದ ಕನಸುಗಳು ಕೂಡ ಸಾಕಷ್ಟು ಅದಾವ, ಕೈಗೆಟಕದ ಕನಸುಗಳು ಕೂಡ ಸಾಕಷ್ಟು ಅದಾವ. ನಮಗೆ ನಮ್ಮ ಸಾಧನೆ, ನಮ್ಮ ಶ್ರಮದಿಂದ, ನಮ್ಮ ಶಕ್ತಿಯಿಂದ ಅದನ್ನು ಕೈ ಪಡೆದುಕೊಳ್ತೀನಿ ಅನ್ನೋ ಆತ್ಮವಿಶ್ವಾಸದಿಂದ ನಾವು ಮುನ್ನುಗ್ಗುವಂಥ, ನಮ್ಮ ಸಾಧಿಸಲಿಕ್ಕೆ ಸಾಧ್ಯವಿರ್ತಕ್ಕಂಥ ಕನಸುಗಳನ್ನು ನಾವು ಕಾಣಬೇಕು. ಕಂಡೆವು ಅಂದ್ರೆ ಬದುಕಿನಲ್ಲಿ ನಾವು ಸಾಧನೆ ಮಾಡೇ ಮಾಡ್ತೀವಿ, ಸಾಧಿಸಿ ತೋರಿಸೇ ತೋರಿಸ್ತೀವಿ. ಧನ್ಯವಾದಗಳು.